ಸಂಚಿಕೆ -3. ಮೌನಳಿಗೆ ಮನೀಶ್ ಸಮಾಧಾನ ಮಾಡಿ ಹೋದ ಮೇಲೆ ಅವಳು ಸ್ವಲ್ಪ ಸಮಾಧಾನಗೊಂಡರೂ ಮನೆಗೆ ಬಂದಾಗ ಮನೆಯವರು ಮತ್ತೆ ಮತ್ತೆ ಅದನ್ನೇ ನೆನಪಿಸಿಬಿಡುತ್ತಿದ್ದರು. ಆವಾಗಲೆಲ್ಲ ಹುಡುಗಿ ತುಂಬಾನೇ ನೊಂದುಕೊಂಡು ಬಿಡುತ್ತಿದ್ದಳು. ಅಷ್ಟೇ ಅಲ್ಲ, ಡಿಗ್ರಿ ಮುಗಿಯುವಷ್ಟರಲ್ಲಿ ಅವಳ ಮದುವೆ ಮಾಡಿ ಬಿಡಬೇಕು ಅಂತ ಮನೆಯವರ ಬಾಯಲ್ಲಿ ಬರುತ್ತಿದ್ದ ಮಾತುಗಳು ಅವಳನ್ನು ಇನ್ನಷ್ಟು ಭಯಪಡಿಸಿತ್ತು. ಕೂಡಲೇ ಈ ವಿಚಾರವನ್ನು ಮನೀಶ್ನ ಕಿವಿಗೆ ಮುಟ್ಟಿಸಿಬಿಟ್ಟಳು ಮೌನ. ಇನ್ನು ಸುಮ್ಮನಿದ್ದರೆ ಆಗದು ಎನ್ನುವುದು ಅವನ ಅರಿವಿಗೂ ಬಂದುಬಿಟ್ಟಿತ್ತು. ಅವನಿಗೆ ವಿದ್ಯೆ ಅಷ್ಟೊಂದು ತಲೆಗೆ ಹತ್ತದೇ ಇರುವುದರಿಂದ ಮೆಲ್ಲನೆ ಅದರಿಂದ ದೂರ ಸರಿದ ಹುಡುಗ ತನ್ನ ಪ್ರೀತಿಯನ್ನು ತನ್ನದಾಗಿಸಿಕೊಳ್ಳಬೇಕೆಂದರೆ ತಾನು ದುಡಿಯುವುದು ಅನಿವಾರ್ಯ ಅಂತ ಅಂದುಕೊಂಡು ಸಣ್ಣದಾಗಿ ಬಿಸ್ನೆಸ್ ಒಂದನ್ನು ಶುರು ಮಾಡಿದನು. ಅವನಲ್ಲಿದ್ದ ಛಲಕ್ಕೋ ಏನೋ ಹಿಡಿದ ಕೆಲಸ ಫಲ ಕೊಟ್ಟಿತ್ತು. ಅವಳ ಡಿಗ್ರಿ ಮುಗಿಯುವಷ್ಟರಲ್ಲಿ ಅವನು ಮೂರು ಕಾಸು ಸಂಪಾದಿಸುವವನಾದ. ಆ ಹೊತ್ತಿಗಾಗಲೇ ಅವಳ ಮನೆಯಲ್ಲಂತೂ ಮದುವೆ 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 ಅಂತ ಮೂರು ಹೊತ್ತು ಜಪ ಮಾಡಲು ಶುರು ಮಾಡಿಬಿಟ್ಟರು. ಒಂಥರ ಹುಡುಗಿಗೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡಂತಾಯಿತು. ಒಂದೆಡೆ ಮನೆಯಲ್ಲಿ ತಾನು ಮತ್ತೆ ಮನೀಶ್ನೊಂದಿಗೆ ಮಾತನಾಡುತ್ತಿದ್ದೇನೆ, ನಿಮ್ಮ ಮಾತಿಗೆ ಬೆಲೆ ಕೊಡದೆ ಅವನನ್ನೇ ಮತ್ತೆ ಪ್ರೀತಿಸುತ್ತಿದ್ದೇನೆ ಅಂತ ಹೇಳುವಂತೆಯೂ ಇಲ್ಲ. ಇನ್ನೊಂದೆಡೆ ಮನದರಸನನ್ನು ಮರೆಯುವಂತೆಯೂ ಇಲ್ಲ. ಮತ್ತೆ ಯಾವಾಗ ಅವನ ಭೇಟಿ ಎಂದು ಕಾಯುತ್ತಿದ್ದವಳ ಎದುರು ಅಂದು ಸಡನ್ನಾಗಿ ಪ್ರತ್ಯಕ್ಷಗೊಂಡಿದ್ದನು ಮನೀಶ್. ಜೊತೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರು ಕೂಡ ತಂದಿದ್ದಾನೆ. ಅವನನ್ನು ಕಂಡವಳಿಗೆ ಆದ ಖುಷಿ ಮಾತ್ರ ಅಷ್ಟಿಷ್ಟಲ್ಲ. ಓಯ್ ಮೌನ, ಏನಿದು ಹೀಗೆ ಗರಬಡಿದವರ ಹಾಗೆ ನಿಂತು ಬಿಟ್ಟೆ? ಬೇಗ ಬೇಗ ಕಾರು ಹತ್ತು, ನಿನ್ನನ್ನು ಒಂದು ಕಡೆಗೆ ಕರೆದುಕೊಂಡು ಹೋಗುತ್ತೇನೆ. ಏನು ಈವಾಗಲ? ಮತ್ತೆ ಕಾಲೇಜು? ಕಾಲೇಜು ಯಾವಾಗಲೂ ಇದ್ದಿದ್ದೇ ತಾನೇ, ನಾಳೆ ಹೋದರಾಯಿತು ಬಿಡು. ಸಂಜೆ ಕಾಲೇಜು ಬಿಡುವ ಹೊತ್ತಿಗೆ ಸರಿಯಾಗಿ ವಾಪಸ್ಸು ಕರೆದುಕೊಂಡು ಬಂದು ಬಿಡುತ್ತೇನೆ. ಮತ್ತೆ ಮನೆಯಲ್ಲಿ ಗೊತ್ತಾದರೆ? ನೀನು ಹೀಗೆ ರೋಡಲ್ಲಿ ನಿಂತುಕೊಂಡು ಮಾತನಾಡುತ್ತಲೇ ಇದ್ದರೆ ಖಂಡಿತವಾಗಿಯೂ ಮನೆಗೆ ಮಾತ್ರ ಅಲ್ಲ, ಊರಿಡೀ ಗೊತ್ತಾಗುತ್ತದೆ. ಬೇಗ ಬೇಗ ಗಾಡಿ ಹತ್ತು ಅಂತ ಅವಸರ ಮಾಡಿದಾಗ ಮತ್ತೇನೂ ಹೇಳದ ಅವಳು ಗಾಡಿ ಹತ್ತಿದ್ದಳು. ಆದರೂ ಅವಳಿಗೆ ತಾನು ತರಗತಿಗೆ ಹೋಗದೆ ಬೇರೆಡೆ ಸುತ್ತಾಡಲು ಹೋಗಿದ್ದು ಎಲ್ಲಿ ತನ್ನ ಮನೆಯಲ್ಲಿ ತಿಳಿಯುವುದೋ ಅನ್ನುವ ಭಯ. ಭಯಗೊಂಡ ಹರಿಣಿಯಂತೆ ಕುಳಿತಿದ್ದ ಅವಳ ಕಂಡ ಅವನು, ಓಯ್ ಹುಡುಗಿ, ನಾನೇನಾದರೂ ನಿನ್ನನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗುತ್ತಿದ್ದೇನಾ ಹೇಗೆ?
ಯಾಕೋ ಹೀಗೆ ಕೇಳ್ತಾ ಇದ್ದೀಯಾ? ನಿನ್ನ ಮುಖ ನೋಡಿದ ಯಾರಾದರೂ ಹಾಗೆಯೇ ಕೇಳಬೇಕು ತಾನೆ? ಒಂಚೂರಾದರೂ ನಗಮ್ಮ ತಾಯಿ. ನಾನೇನು ಅಂದುಕೊಂಡಿದ್ದೆ ಎಂದರೆ ನೀನು ನನ್ನನ್ನು ಕಂಡು ಖುಷಿಯಿಂದ ಕುಣಿದಾಡಿ ಬಿಡುತ್ತೀಯ ಎಂದು. ಆದರೆ ನೀನು ನಾನು ಯಾಕಾಗಿ ಬಂದೆನೋ ಅನ್ನುವ ಹಾಗೆ ಮಾಡುತ್ತಿದ್ದೀಯಾ ಅಲ್ವಾ ಅಂತ ಬೇಜಾರಿನಲ್ಲಿ ನುಡಿದಾಗ ಅವಳು, ಅದು ಹಾಗಲ್ವೋ, ಮನೆಯಲ್ಲಿ ಗೊತ್ತಾದರೆ ಅನ್ನುವ ಭಯ ಅಷ್ಟೇ. ಆಗವನು, ಗೊತ್ತಾದರೆ ಗೊತ್ತಾಗಲಿ ಬಿಡೆ, ಈವಾಗ ನಾನು ಯಾರಿಗೂ ಹೆದರುವುದಿಲ್ಲ. ಅಂದು ಯಾಕೆ ಭಯಗೊಂಡೆ ಎಂದರೆ ನಿನ್ನವರು ಅವರ ಮನೆ ಮಗಳನ್ನು ಅದು ಹೇಗೆ ಸಾಕುತ್ತೀಯಾ ಅಂತ ಕೇಳಿದ್ದರೆ ನನಗಾವಾಗ ಹೇಳುವುದಕ್ಕೆ ಏನೂ ಉತ್ತರನೂ ಇರಲಿಲ್ಲ. ಆದರೆ ಈವಾಗ ಹಾಗಲ್ಲ ಕಣೆ, ನನಗೆ ನನ್ನದು ಅನ್ನುವ ಸಂಪಾದನೆ ಇದೆ, ನಿನ್ನನ್ನು ಸಾಕುವ ಭರವಸೆ ಇದೆ ಅಂತ ಭರವಸೆಯ ನುಡಿಗಳನ್ನಾಡಿದಾಗ ಅವಳು, ನಿಜಕ್ಕೂ ನಿನ್ನ ಮಾತುಗಳು ಕೇಳಿ ನನಗೆ ತುಂಬಾನೇ ಸಂತೋಷವಾಗುತ್ತಿದೆ ಕಣೋ. ಹರಿಯದ ವಯಸ್ಸಿನಲ್ಲಿ ಪ್ರೀತಿಸಿ ನಾವಿಬ್ಬರು ಎಲ್ಲಿ ತಪ್ಪು ಮಾಡಿಬಿಟ್ಟೆವೋ ಅಂತ ಅನಿಸಿತ್ತು ನನಗೆ. ಆದರೆ ನೀನದನ್ನು ಸುಳ್ಳು ಮಾಡಿಬಿಟ್ಟೆ. ಪ್ರೀತಿಯನ್ನು ಪಡೆದುಕೊಳ್ಳಬೇಕೆಂದು ನೀನು ಇಷ್ಟೆಲ್ಲ ಕಷ್ಟಪಡುವುದನ್ನು ಕಂಡು ನಿಜವಾಗಿಯೂ ನಿನ್ನ ಬಗ್ಗೆ ಹೆಮ್ಮೆ ಎನಿಸುತ್ತಿದೆ ಕಣೋ. Love you, love you so much ಅಂತ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು ಮೌನ.